ಹಲೋ, ನಮಸ್ತೆ. ನಾನು puneeth kerehalli ಅಂತ ಹೇಳಿ ಮಾತಾಡ್ತಿರೋದು.
ಹಾಂ.
ನನಗೆ ತುಂಬಾ ಕಂಪ್ಲೇಂಟ್ಸ್ ಬಂತು. ನಾನು ಆಮೇಲೆ ಹೇಳಿದ್ದೆ, ಲಾಸ್ಟ್ ಟೈಮ್ ಫೋನ್ ಮಾಡಿ ಹೇಳಿದ್ದೆ ಬೋರ್ಡ್ ತೆಗಿಲಿಕ್ಕೆ. ಬೋರ್ಡ್ ತೆಗೆದ್ರ ತೆಗ್ದಿಲ್ವಾ ಇನ್ನು? ಆ ಅಂಗಡಿಗೆ ಮಂಜುನಾಥ ಕಾಂಡಿಮೆಂಟ್ಸ್ ಅಂತ ಹಾಕೊಂಡಿದ್ದೀರಲ್ಲ, ಶ್ರೀ ಮಂಜುನಾಥ. ಯಾರ್ದದು? SG Palya road.
ನಮ್ದು ನಮ್ದೇ.
ನಿಮ್ಮ ಹೆಸರೇನು?
ನಮ್ದು ಆಸಿಫ್ ಅಂತ.
ಆಸಿಫ್ ಅವರೇ, ಬಿಸ್ನೆಸ್ ನೀವು ನಡೆಸ್ತಿದ್ದೀರಾ?
ಅದೇ ಗೊತ್ತಾಯ್ತು ಗೊತ್ತಾಯ್ತು.
ಸ್ಕ್ಯಾನರ್ ಅಲ್ಲಿ ಆಸಿಫ್ ಅಂತ ಇದೆ, ಮೇಲ್ ಮಾತ್ರ ಶ್ರೀ ಮಂಜುನಾಥ ಕಾಂಡಿಮೆಂಟ್ಸ್ ಅಂತ ಇದ್ದಾಗ
ಸ್ಕ್ಯಾನರ್ ಅಲ್ಲಿ ಮಂಜುನಾಥ್ ಅಂತ ಹೆಸರು ಇರ್ಲಿಲ್ಲ, ನಮ್ಮ ಹೆಸರೇ ಇದೆ.
ನಿಮ್ಮ ಹೆಸರಲ್ಲಿ ಇದೆ ಸ್ಕ್ಯಾನರ್ ಅಂದ್ಮೇಲೆ ಬೋರ್ಡು ನಿಮ್ಮ ಹೆಸರಲ್ಲೇ ಇಟ್ಕೊಳ್ಳಿ. ಶ್ರೀ ಮಂಜುನಾಥ ಅಂತ ಅಂದ್ರೆ ನಾವು ಮಂಜುನಾಥನಿಗೆ ಈಶ್ವರನ ಭಕ್ತರು ತುಂಬಾ ಜನ ಇದೀವಿ.
ಅದೇ ಅದು ಗೊತ್ತಾಯ್ತು ಅದು.
ಬೋರ್ಡು ನೀವು ಶ್ರೀ ಮಂಜುನಾಥ ಸ್ವಾಮಿ ಹೆಸರಲ್ಲಿ ಬೋರ್ಡ್ ಅನ್ನ ಹಾಕಿ ನೀವು ಬಿಸ್ನೆಸ್ ಮಾಡ್ಲಿಕ್ಕೆ ಅವಶ್ಯಕತೆ ಇಲ್ಲ ಅಂತ.
ಹೌದು, ಅದೇ ನಿನ್ನೆ ಮೊನ್ನೆ ಬಂದ್ರಲ್ಲ ನಿಮ್ಮವರು ಬಂದ್ರಂತೆ.
ಹೌದು.
ಅದೇ ವಿಡಿಯೋದಲ್ಲಿ ಕ್ಯಾಮ್ರಾದಲ್ಲಿ ಚೆಕ್ ಮಾಡಿ ಅವ್ರಿಗೆ ವಿಡಿಯೋ ಅವ್ರು ಹೇಳಿ ಸರ್ ಅಂತ, ಮತ್ತೆ ಕಿರಿಕಿರಿ ಹೋಗಬೇಡಿ, ಬೋರ್ಡ್ ಚೇಂಜ್ ಮಾಡು ಅಂತ ಹೇಳಿದ್ರು.
ಹಾ,
ಅದು ನಮಗೆ ಅಂತ ನಮ್ಮ
ಏನಾಗುತ್ತೆ ಗೊತ್ತಾ, ಇಂಡಿಕೇಟ್ ಏನಾಗುತ್ತೆ, ಕಾಲ್ ಟೀ ಮಾಡೋದು ಯಾರ್ರೀ?
ಅದೇ ನಮಗೆ ಈ ತರ ಏನು ಗೊತ್ತೇ ಇಲ್ಲ, ಇದು ಅವರು ಮುಂಚೆ ಹೇಳಿದಾಗೆ ಗೊತ್ತಾಯ್ತು ಅಂತ.
ನಾನ್ ಕೇಳೋದು ಟೀ, ಅಲ್ಲಿ ಟೀ ಮಾಡೋದು ಯಾರು ಅಂದೆ.
ಅದೇ ನಾವು ಮಾಡುದು ಅದೇ.
ಟೀ ಮಾಡೋದ್ ನೀವು, ಬೇಕರಿ ನಡೆಸೋದ್ ನೀವು, ಬೋರ್ಡ್ ಮಾತ್ರ ಶ್ರೀ ಮಂಜುನಾಥ.
ಹಾ ಹಾ ಹಾ.
ಇದು ತಪ್ಪು, ನೆಕ್ಸ್ಟ್ ಹಿಂಗ್ ಮಾಡ್ಬೇಡಿ.
ಅದೇ ಮಂಜುನಾಥ ಅಂದ್ರೆ ಅದು bangalore ಅವರದ್ದಲ್ಲ, ಅದಕ್ಕೋಸ್ಕರ.
ನಾನ್ ಅದೇ ಹೇಳ್ತಿದ್ದೀನಿ. ಮತ್ತೆ ನಾನ್ ಹೇಳೋದು, ನೀವು ಒಳಗಡೆ ಮಂಜುನಾಥನ್ ಫೋಟೋ ಇಟ್ಟು ಪೂಜೆ ಮಾಡಕ್ ಸಾಧ್ಯನಾ?
ಹ್ಮ್. ಹಾ, ಅದೇ.
ನಾನ್ ಕೇಳ್ತೀನಿ ಈಗ, ನೀವು ನಂಗೆ ಹೇಳಿ ಆಸಿಫ್ ಅವರೇ, ಒಳಗಡೆ ಶ್ರೀ ಮಂಜುನಾಥನ್ ಫೋಟೋ ಇಟ್ಟು ಪೂಜೆ ಮಾಡಕ್ ಸಾಧ್ಯನಾ ನಿಮ್ ಕೈಲಿ?
ಹಾ, ಗೊತ್ತಾಯ್ತು, ನೀವು ಕರೆಕ್ಟೇ, ನಮಗೂ ಅರ್ಥ ಆಯ್ತು, ಅದಕ್ಕೋಸ್ಕರ ನಿನ್ನೆ ಚೇಂಜ್ ಮಾಡಿದ್ದೇವೆ.
ನಾನ್ ಹೌದು, ಚೇಂಜ್ ಈಗ ಮತ್ತೆ ಚೇಂಜ್ ಮಾಡಿದೀನಿ ಅಂತೀರಾ. ನಾನ್ ಕೇಳೋದೇನಂದ್ರೆ, it is ಪಾಸಿಬಲ್, ನಾನು ಒಪ್ಕೊಂತೀನಿ, ಆಯ್ತು, ನೀವು ಶ್ರೀ ಮಂಜುನಾಥ ಅಂತಾನೆ ನಡೆಸಿ, ಒಳಗಡೆ ಫೋಟೋ ಇಟ್ಟು ಡೈಲಿ ಪೂಜೆ ಮಾಡ್ಬೇಕು, ಆಗುತ್ತಾ?
ಹಾ, ಅದೇ ಅದೇ ಗೊತ್ತಾಯ್ತು.
ಅಲ್ಲ, ನೀವು ಕೇಳಿದಕ್ಕೆ ಉತ್ತರ ಕೊಡಿ, ಆಗತ್ತಾ?
ಹಾ, ಹಾ.
ಡೈಲಿ ನೀವು ನಿತ್ಯ ಶ್ರೀ ಮಂಜುನಾಥನ್ ಫೋಟೋ ಇಟ್ಟು ಪೂಜೆ ಮಾಡಿ ಒಂದ್ ಗಂಧದ ಕಡ್ಡಿ ಹಚ್ಲಿಕ್ಕೆ ಆಗತ್ತಾ?
ಆಗಲ್ಲ, ಯಾಕಂದ್ರೆ ನಾವು ಬೇರೆ ನಮ್ದೆಲ್ಲ ನಮ್ದು ಜಾತಿ ಯಾವುದು ಅಲ್ಲ, ನಾವು ವಿಶ್ವಾಸ ಆದ್ರೆ ವಿಶ್ವಾಸ ಇಡಲ್ಲ ಅಲ್ಲ.
ಯಾಕಾಗಲ್ಲ ಹೇಳಿ? ಯಾಕಾಗಲ್ಲ ಹೇಳಿ? ನೀವು ಅದ್ರಲ್ಲಿ ವಿಶ್ವಾಸ ಇಡಲ್ಲ ಅಂದ್ಮೇಲೆ ಆ ವಿಶ್ವಾಸದ ಬೋರ್ಡ್ ಇರಬಾರ್ದು ಅಂತ.
ಹಾ, ಅದೇ ಹಾ. ಅದೇ ಆಕ್ಚುಲಿ ನಮಗೆ ಗೊತ್ತಿಲ್ಲ ಈಗ ಅದೇ.
ನಾನು ಒಂದ್ ನಿಮಿಷ ಯಾಕೆ ಕೇಳ್ತೀನಿ ಅಂದ್ರೆ, ನಾನ್ ಕೇಳೋದು ಶ್ರೀ ಮಂಜುನಾಥೇಶ್ವರ ಅಂತ ಹೇಳಿ ಅಂಗಡಿ ಇಟ್ಟಿದ್ದೀರಿ, ನಾಳೆ ನಾನು ಅದೇ ಫೋಟೋ ತಗೊಬಂದ್ ಅಂಗಡಿ ಒಳಗೆ ಇಟ್ಟು ಪೂಜೆ ಮಾಡಿ ಅಂತ ಅಂದ್ರೆ ನಿಮ್ ಕೈಲಿ ನಿಮ್ ಮಾಡಕ್ಕಾಗುತ್ತಾ?
ಅದೇ ನಾವು ಹಾ. ಇಲ್ಲ ಇಲ್ಲ, ಅದೇ ಈ ಅಲ್ಲ ಹೇಳ್ದೆ ಪರವಾಗಿಲ್ಲ, ನಿಮ್ದೆಲ್ಲ ರೆಕಾರ್ಡ್ ಮೊನ್ನೆ ಆದ್ರೆ ಅವ್ರು ಹೇಳಿದ್ರು, ಅವ್ರು ಹೇಳಿದ್ರು ಚೇಂಜ್ ಮಾಡ ಅಂತ.
ಹಾ, ನಾನು ಯಾಕೆ ಹೌದು, ಅಲ್ಲ ಅಲ್ಲ,
ಅದಕ್ಕೆ ನಿನ್ನೆ ಮಾಡಿದ್ದೇವೆ.
ನಾನ್ ಕೇಳೋದು ಆಸಿಫ್ ಅವರೇ, ನಾಳೆ ನಾನು ಮಂಜುನಾಥನ್ ಫೋಟೋ ತಗೊಬಂದ್ ಅಂಗಡಿಲಿ ಇಟ್ಟು ಡೈಲಿ ಪೂಜೆ ಮಾಡಿ ಅಂದ್ರೆ ಮಾಡಕ್ಕಾಗತ್ತಾ ಅಂದೆ.
ಹಾ. ಇಲ್ಲ ಇಲ್ಲ, ನಮ್ಗೆ ಅದಾಗಲ್ಲ ನಮಗೆ.
ಯಾಕಾಗಲ್ಲ? ನೀವು ನಾಳೆ ನಾನು ಬಂದ್ ಹೇಳ್ಕೊಡ್ತೀನಿ, ಒಂದು ಡೈಲಿ ಒಂದು ಹೂವಿನ ಹಾರ ಹಾಕಿ ಗಂಧದ ಕಡ್ಡಿ ಕಟ್ತೀರಾ?
ಹೆಂಗೆ ಮಾಡ್ಬೇಕು ಹಂಗೆಲ್ಲ ಇಲ್ಲ. ಅಲ್ಲ, ನೀವು ಅವರಿಗೆ ನಾವು ಬೋರ್ಡ್ ಚೇಂಜ್ ಮಾಡಿದ್ದೇವೆ, ನೀವು ಹೇಳಿದ್ದು ಕರೆಕ್ಟ್.
ನಾನ್ ಕೇಳ್ತಾ ಇರೋದು, ನಾನ್ ಅದಕ್ಕೆ ನನಗ್ ಕಾರಣ ಹೇಳಿ ನೋಡಿ.
ಅದೇ ನಾವು ನಡೆಸಿರುವಾಗ ನಿಮ್ಮ ದೇವರ ಫೋಟೋ ಇಡ್ಲಿಕ್ಕೆ ಬಾರ್ದು.
ಸುಳ್ಳು ನನಗೆ ಹೇಳೋದು ಎಲ್ರದ್ದು ಧಾರ್ಮಿಕ ನಂಬಿಕೆನೆ, ನಿಮ್ದು ಹೆಂಗೋ ನಂಬಿಕೆ ಹಂಗಿರುತ್ತೆ, ನಾನೇ ನಿಮ್ಮ ನಂಬಿಕೆಗಳಿಗೆ ಹರ್ಟ್ ಮಾಡ್ತಾ ಇಲ್ಲ.
ಹೌದು. ಹಾ,
ನಾನ್ ಕೇಳೋದು ಯಾಕ್ ಸಾಧ್ಯ ಇಲ್ಲ, ಯಾಕ್ ಗಂಧದ ಕಡ್ಡಿ ಹಚ್ಚಿ ಹೂವು ಹಾಕಕ್ ಸಾಧ್ಯ ಇಲ್ಲ ಹೇಳಿ?
ಹೌದೌದು ಗೊತ್ತಾಯ್ತು.
ಅದೇ. ಅದು ನಾವು ವಿಶ್ವಾಸ ನಮ್ಮ ಹತ್ರ ಇಲ್ಲಲ್ಲ, ನಮ್ಮ ಬೇರೆ ಹತ್ರ ವಿಶ್ವಾಸ ಅಲ್ಲ.
ಯಾಕೆ ಹೇಳಿ? ಹಾ, ಹಂಗಿದ್ಮೇಲೆ ಆ ಬೋರ್ಡ್ನ ಬಳಸ್ಬೇಡಿ ಅಷ್ಟೇ.
ಇಲ್ಲ, ಬೋರ್ಡ್ ನಾವು ನಿನ್ನೆ ಚೇಂಜ್ ಮಾಡಿದ್ದೇವೆ.
ಸರಿ, ಆಯ್ತು, ಒಳ್ಳೇದು.
ಆಯ್ತು, ಓಕೆ.